Hi friends, welcome back to my YouTube channel Kanasu vlogs. ನಾನು ನಿಮ್ಗೆ ಇವತ್ತು ತುಂಬ ಟೇಸ್ಟಿಯಾಗಿ ಯಾವ ಥರ ಮನೆಯಲ್ಲೇ ಚಕ್ಕುಲಿ ಮಾಡ್ಕೊಳೋದು ಅಂತ ತೋರಿಸ್ತಾ ಇದ್ದೀನಿ. ಬನ್ನಿ ನೋಡೋಣ. ನಾನು ಚಕ್ಕುಲಿ ಮಾಡೋದಕ್ಕೆ ಫಸ್ಟು ಹೆಸರುಬೇಳೆ ತೊಗೊಂಡಿದ್ದೀನಿ. ಹೆಸರುಬೇಳೆನ ಚೆನ್ನಾಗಿ ತೊಳ್ಕೊತಾ ಇದ್ದೀನಿ. ನಾನು ಒಂದು ಕಾಲು ಗ್ಲಾಸಷ್ಟು ಹೆಸರುಬೇಳೆ ತೊಗೊಂಡಿದ್ದೀನಿ. ಚೆನ್ನಾಗಿ ತೊಳ್ಕೊತಾ ಇದ್ದೀನಿ. ತೊಳ್ಕೊಂಡು ಅದನ್ನು ನೀರನ್ನೆಲ್ಲ ಆಚೆ ಕಟ್ಬಿಟ್ಟು ಮತ್ತೆ ಕುಡಿಯೋ ನೀರು ಇಟ್ಕೊಂಡಿದ್ದೀನಿ. ಇಟ್ಕೊಂಡಿದ್ದನ್ನು ಫಸ್ಟ್ ಒಂದು ಮೂರು ವಿಶಿಲ್ ಚೆನ್ನಾಗಿ ನುಣ್ಣಗೆ ಆಗೋ ಹಂಗೆ ಒಂದು ಮೂರು ವಿಶಿಲ್ ಕೂಗಿಸ್ಕೊಳೋಣ. ಇದು ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ ಮತ್ತು ಸಾಫ್ಟಾಗಿ ಬರುತ್ತೆ ಚಕ್ಕುಲಿ ಅಂತ ಅಂದ್ಬಿಟ್ಟು ಟೇಸ್ಟಿಯಾಗೂ ಇರುತ್ತೆ. ನೋಡಿ, ನುಣ್ಣಗಾಗಿದೆ ಈಗ ಹೆಸರುಬೇಳೆ. ಈಗ ನಾನು ಸಪ್ರೇಟಾಗಿ ಒಂದು ತಟ್ಟೆಗೆ ಅಕ್ಕಿ ಹಸಿಟ್ಟು ಹಾಕ್ಕೊತಾ ಇದ್ದೀನಿ. ಈ ಅಕ್ಕಿನ ತೊಳೆದು ಒಣಗಿಸಿ ಅದನ್ನು ಪುಡಿ ಮಾಡಿ ಇಟ್ಕೊಂಡಿರೋದು, ನಾವು ಮನೇಲೇ ಮಾಡಿಟ್ಕೊಂಡಿರೋಂಥ ಅಕ್ಕಿ ಹಸಿಟ್ಟು. ಒಂದು ಮಿಕ್ಸಿ ಜಾರ್ಗೆ ಕಡಲೆ ಬೀಜ ಹಾಕ್ಕೊತಾ ಇದ್ದೀನಿ. ಒಂದು ಗ್ಲಾಸಷ್ಟು, ಅಂದರೆ ಒಂದು ಕಾಲು ಕೆ ಜಿಯಷ್ಟು ಕಡಲೆ ಬೀಜ ಹಾಕ್ಕೊಂಡಿದ್ದೀನಿ. ಅದನ್ನು ನುಣ್ಣಗೆ ಮಿಕ್ಸಿಗೆ ಹಾಕ್ಕೊಂಡಿದ್ದೀನಿ. ಮಿಕ್ಸಿಗೆ ಹಾಕ್ಕೊಂಡು ಅದನ್ನು ಹಾಕ್ಕೊತಾ ಇದ್ದೀನಿ. ಇದು ಅಷ್ಟೇ ತುಂಬ ಟೇಸ್ಟ್ ಕೊಡುತ್ತೆ. ಹಾಗೆ ಕಡಲೆಪಪ್ಪು ಅಷ್ಟೇ ಒಂದು ನೂರೈವತ್ತು ಗ್ರಾಮಷ್ಟು ಕಡಲೆಪಪ್ಪನ್ನು ನಾನು ಪುಡಿ ಮಾಡ್ಕೊಂಡಿದ್ದೀನಿ. ಅದನ್ನು ಅಷ್ಟೇ ಮಿಕ್ಸ್ ಮಾಡ್ಕೊಳೋದಕ್ಕೆ ಹಾಕ್ಕೊತಾ ಇದ್ದೀನಿ ಕಡಲೆ ಹಸಿಟ್ಟು ಜೊತೆಗೆ. ಮತ್ತು ನಾನು ಡಾಲ್ಡಾ ಹಾಕ್ತಾಯಿದ್ದೀನಿ ಸ್ವಲ್ಪ. ಡಾಲ್ಡಾ ಬೇಡ ಅನ್ನೋರು ಬೇಕಾದ್ರೆ ಬೆಣ್ಣೆ ಯೂಸ್ ಮಾಡ್ಬೋದು, ಅಥವಾ ಎಣ್ಣೆಯಲ್ಲೇ ಬೇಕಾದರೆ ಮಿಕ್ಸ್ ಮಾಡ್ಬೋದು. ನಾನು ಸ್ವಲ್ಪ ಡಾಲ್ಡಾ ಯೂಸ್ ಮಾಡ್ತಾಯಿದ್ದೀನಿ ಅಷ್ಟೇ. ಡಾಲ್ಡಾ ಚೆನ್ನಾಗಿ ಬಿಸಿ ಮಾಡಿ ಹಾಕ್ಕೊಂಡಿದ್ದೀನಿ. ಹಾಗೆ ನಾವು ಹೆಸ್ರುಬೇಳೆ ಏನು ಬೇಯಿಸಿಟ್ಕೊಂಡಿದ್ರಲ್ವ, ಆ ಹೆಸ್ರುಬೇಳೆನೂ ನಾನು ಹಾಕ್ಕೊತಾ ಇದ್ದೀನಿ. ಇವೆಲ್ಲ ಹಾಕಿದ್ರೆ ತುಂಬಾ ತುಂಬ ಟೇಸ್ಟಿಯಾಗಿ ಬರುತ್ತೆ ಚಕ್ಕುಲಿ, ಮತ್ತು ತುಂಬ ಗಟ್ಟಿ ಗಟ್ಟಿ ಇರಲ್ಲ. ಹಾಗೆ ಖಾರದ ಪುಡಿ ಹಾಕ್ಕೊತಾ ಇದ್ದೀನಿ. ರುಚಿಗೆ ಎಷ್ಟು ಬೇಕೋ ಅಷ್ಟು ಖಾರದ ಪುಡಿ ಹಾಕ್ಕೊತಾ ಇದ್ದೀನಿ ನಾನು. ಅದ್ರ ಜೊತೆಗೆ ಸ್ವಲ್ಪ ಉಪ್ಪು ಹಾಕ್ಕೊತಾ ಇದ್ದೀನಿ. ಉಪ್ಪು ಅಷ್ಟೇ ಟೇಸ್ಟಿಗೆ ನಿಮಗೆ ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಕ್ಕೊಳ್ಳಿ. ಹಾಗೆ ಸ್ವಲ್ಪ ಚಿಟಿಕೆ ಸೋಡಾ ಹಾಕ್ಕೊತಾ ಇದ್ದೀನಿ. ಸೋಡಾ, ಅಡುಗೆ ಸೋಡಾ ಗೊತ್ತಲ್ವ ನಿಮಗೆ, ಆ ಸೋಡಾ ಪುಡಿ ಹಾಕ್ಕೊತಾ ಇದ್ದೀನಿ ನಾನು. ಸ್ವಲ್ಪ ಓಂಕಾಳು ಹಾಕ್ಕೊತಾ ಇದ್ದೀನಿ. ತುಂಬ ಬೇಡ, ಒಂದು ಸ್ವಲ್ಪ ಹಾಕ್ಕೊಂಡ್ರೆ ಸಾಕಾಗತ್ತೆ. ಓಂಕಾಳು ಅಷ್ಟೇ ಡೈಜೆಷನ್ಗೂ ತುಂಬ ಒಳ್ಳೆಯದು, ಹಾಗೆ ಅದು ಟೇಸ್ಟು ಹಾಗೆ ಕೊಡುತ್ತೆ. ಅದೇ ಥರ ನಾನು ಸ್ವಲ್ಪ ಜೀರಿಗೆನೂ ಹಾಕ್ಕೊತಾ ಇದ್ದೀನಿ. ಮತ್ತು ನಾವು ಏನು ಡಾಲ್ಡಾನ ಬಿಸಿ ಮಾಡಿ ಇಟ್ಕೊಂಡಿದ್ರಲ್ವ, ಆ ಡಾಲ್ಡಾ ಹಾಕ್ಕೊತಾ ಇದ್ದೀರಿ. ಹಾಕ್ಕೊಂಡು ಸ್ವಲ್ಪ ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕು ನೀಟಾಗಿ. ಚಪಾತಿ ಹಿಟ್ಟಿನ ಅದಕ್ಕೆ, ಅಂದರೆ ಇನ್ನು ಸ್ವಲ್ಪ ತುಂಬ ತೆಳು ಚಪಾತಿ ಹಿಟ್ಟಿನ ಅದಕ್ಕೆ ಕಲಿಸ್ಬಾರ್ದು, ನೋಡಿಕೊಂಡು ಚಪಾತಿ ಹಿಟ್ಟಿನ ಅದಕ್ಕೆ ಕಲಿಸ್ಕೊಬೇಕು. ಅದಾದಮೇಲೆ ಅದಕ್ಕೆ ಸ್ವಲ್ಪ ನಾನೊಂದು ಎರಡು ಸ್ಪೂನಷ್ಟು ಮೈದಾ ಹಾಕ್ಕೊತಾ ಇದ್ದೀನಿ. ಮೈದಾ ಏನಕ್ಕೆ ಹಾಕ್ಕೊಳೋದು ಅಂದರೆ ಎಲ್ಲೂ ಕಿತ್ತೋಗಬಾರ್ದು ಅಂತ ಅಂದ್ಬಿಟ್ಟು. ಇವಾಗ ನಾವು ಚಕ್ಕುಲಿ ಮಾಡಬೇಕಾದ್ರೆ ಒಳ್ಳಲ್ಲಿ ಚಕ್ಕುಲಿ ಒತ್ತಬೇಕಾದ್ರೆ ಅಲ್ಲಲ್ಲಲ್ಲಿ ಕಟ್ ಕಟ್ ಆಗುತ್ತಲ್ವ, ಆ ಥರ ಕಟ್ ಆಗಬಾರ್ದು ಅಂತ ಅಂದ್ಬಿಟ್ಟು ನಾನೊಂದು ಎರಡು ಮೂರು ಸ್ಪೂನಷ್ಟು ಮೈದಾ ಹಾಕ್ಕೊಂಡಿದ್ದೀನಿ ಅಷ್ಟೇ. ಹಾಕ್ಕೊಂಡು ನೋಡಿ ಈ ಥರ ಈ ಹದಕ್ಕೆ ಕಲಿಸ್ಕೊಂಡಿದ್ದೀರಿ.
ಈಗ ಇದನ್ನು ಮಿಕ್ಸ್ ಮಾಡಿ ಒಂದು ಎರಡು ನಿಮಿಷ ಒಂದು ಹತ್ರ ನೀಟಾಗಿ ಮಿಕ್ಸ್ ಮಾಡಿಬಿಟ್ಟು ಇಡೋಣ. ಈಗ ನೋಡಿ ನೀಟಾಗಿ ಸ್ವಲ್ಪ ಸಾಫ್ಟ್ ಆಗಿದೆ. ಈಗ ನಾನು ಚಕ್ಕುಲಿ ಒಳಗೆ ಹಾಕ್ಕೊತಾ ಇದ್ದೀನಿ ನೀಟಾಗಿ. ಅದನ್ನು ರೋಲ್ ಮಾಡಿಬಿಟ್ಟು ನಾನು ಚಕ್ಕುಲಿ ಒಳಗೆ ಹಾಕ್ಕೊತಾ ಇದ್ದೀನಿ. ಹಾಕಿ ಈಗ ಕ್ಯಾಪ್ ಹಾಕ್ತಾಯಿದ್ದೀನಿ. ಕ್ಯಾಪ್ ಹಾಕ್ಬಿಟ್ಟು ಅದು ಸ್ಕ್ರೂ ಸಿಸ್ಟಮ್ ಇರೋದ್ರಿಂದ ಸ್ವಲ್ಪ ಪ್ಲೇಟ್ ಹೋಗಿ ಕುತ್ಕೊಬೇಕು ನೀಟಾಗಿ ಆ ಹಿಟ್ಟಿನ ಮೇಲೆ. ಆ ಥರ ನೀಟಾಗಿ ತಿರುಗಿಸ್ಕೊತಾ ಇದ್ದೀನಿ. ನೋಡಿ ಎಷ್ಟು ಚೆನ್ನಾಗಿ ಒಂದೇ ಒಂದು ಎಳೆನೂ ಕಿತ್ತೋಗ್ದಿರ ಬರ್ತಾಯಿದೆ. ಯಾಕಂದರೆ ನಾವು ಮೈದಾ ಹಾಕಿದ್ರಲ್ವ, ಅದಕ್ಕೋಸ್ಕರ. ನಾನು ತುಂಬ ದೊಡ್ಡ ದೊಡ್ಡದಾಗೂ ಚಕ್ಕುಲಿ ಮಾಡ್ತಾಯಿಲ್ಲ, ಪುಟ್ಟ ಪುಟ್ಟದಾಗೆ ಮಾಡ್ಕೊತಾ ಇರೋದು. ತುಂಬ ದೊಡ್ಡ ದೊಡ್ಡದಾಗಿದ್ರೂ ತಿನ್ನೋದಕ್ಕೆ ಒಂಥರ ಅನಿಸುತ್ತೆ. ಇವಾಗ ಒಂದು ಎರಡು ಮೂರು ಚಕ್ಕುಲಿ ಕೊಡಬೇಕು ಅಂದರೆ ಸ್ವಲ್ಪ ಚಿಕ್ಕ ಚಿಕ್ಕದಾಗಿದ್ದರೆ ಚೆನ್ನಾಗಿರುತ್ತಲ್ವ, ಅದಕ್ಕೋಸ್ಕರ. ತುಂಬ ಅಂದರೆ ತುಂಬ ಟೇಸ್ಟಿ ಆಗಿರುತ್ತೆ. ಹಾಗೆ ಮನೆಯಲ್ಲಿ ನಾವೇ ಎಣ್ಣೆ ಯೂಸ್ ಮಾಡಿ ಮಾಡೋದ್ರಿಂದ ಹೆಲ್ದಿ ಕೂಡ ಹೌದು. ಹೊರಗಡೆ ಯಾವ ಎಣ್ಣೆ ಯೂಸ್ ಮಾಡಿ ಅವರು ಚಕ್ಕುಲಿ ಎಲ್ಲ ಮಾಡ್ತಾರೆ ಅನ್ನೋದು ನಮ್ಗೆ ಗೊತ್ತಿರಲ್ಲ ಅಲ್ವಾ. ನಾವು ಮಕ್ಕಳು ಕೇಳ್ತಾರೆ ತಿಂಡಿ ಬೇಕು ಅಂತ, ಸೊ ನಾವು ಹೊರಗಡೆಯಿಂದ ತಂದ್ಕೊಡ್ತೀರಿ, ಅದ್ರ ಬದಲು ಮನೆಯಲ್ಲೇ ಹೆಲ್ದಿಯಾಗಿ ಮಾಡ್ಬೋದು. ನೋಡಿ ಎಲ್ಲ ಚಕ್ಕುಲಿ ಮಾಡಿರೋದನ್ನು ಎಣ್ಣೆ ಚೆನ್ನಾಗಿ ಕಾದಿದ್ದಾದಮೇಲೆ ಎಣ್ಣೆ ಒಳಗಡೆಗೆ ಹಾಕಬೇಕು. ಎಣ್ಣೆ ಕಾಯ್ದಿರ ಹಾಕಿದ್ರೆ ಎಲ್ಲ ಚಕ್ಲಿಗಳೆಲ್ಲ ಒಡ್ಕೊಂಬಿಡುತ್ತೆ. ನೋಡಿ ನಾವು ಮೈದಾ ಹಾಕಿ ಮಿಕ್ಸ್ ಮಾಡಿರೋದಕ್ಕೆ ಒಂದೇ ಒಂದು ಚಕ್ಲಿನೂ ಎಲ್ಲೂ ಸ ಓಪನ್ ಆಗ್ತಾಯಿಲ್ಲ ಎಣ್ಣೆನಲ್ಲಿ ಬಿಟ್ರು. ಮತ್ತು ನಾವು ಎಣ್ಣೆ ಜಾಸ್ತಿ ಇಟ್ಕೊಂಡಿರ್ತೀರಲ್ವ, ಹಾಗಾಗಿ ಚಕ್ಲಿಗಳನ್ನ ಒತ್ತಿ ಇಟ್ಕೊಬೇಕು. ಒಂದೇ ಸಲ ಇಟ್ಕೊಂಡು ಬೇಗ ಬೇಗ ಹಾಕಬೇಕಾಗತ್ತೆ. ನೋಡಿ ಈ ಥರ ಗೋಲ್ಡನ್ ಬ್ರೌನ್ ಕಲರ್ ಬರಬೇಕು. ಬರೋವರೆಗೂ ಚೆನ್ನಾಗಿ ಬೇಯಿಸ್ಕೊಂಡು ಉಲ್ಟಾ ಮಾಡ್ತಾ ಇರಬೇಕು. ಉಲ್ಟಾ ಸೀದಾ ಉಲ್ಟಾ ಸೀದಾ ಚಕ್ಲಿಗಳನ್ನ ಮಾಡ್ತಾಯಿದ್ರೆ ಚೆನ್ನಾಗಿ ಬೇಯುತ್ತೆ. ನೋಡಿ ಈಗ ಬೆಂದಿದೆ. ನಾನು ಚಕ್ಲಿಗಳನ್ನೆಲ್ಲ ಎತ್ಕೊತಾ ಇದ್ದೀನಿ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ಮತ್ತು ಒಂಥರ ಬ್ಲ್ಯಾಕು ಬಂದಿಲ್ಲ. ನಿಮಗೆ ಬೇಕು ಅಂದರೆ ಖಾರದ ಪುಡಿ ಬದಲು ವೈಟ್ ಚಕ್ಲಿ ಬೇಕು ಅಂದರೆ ನೀವು ಹಸಿಮೆಣ್ಸಿನ್ಕಾಯಿ ಕೂಡ ಯೂಸ್ ಮಾಡ್ಬೋದು, ಯೂಸ್ ಮಾಡಿ ಮಾಡ್ಬೋದು.
ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ನಮ್ಮ ಚಾನಲ್ ಇನ್ನೂ ಯಾರ್ಯಾರು ಸಬ್ಸ್ಕ್ರೈಬ್ ಆಗಿಲ್ಲೋ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Thank you.